ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Brahmalaya Gurukula ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ಪ್ರಶ್ನಾಶಾಸ್ತ್ರದ ಬಗ್ಗೆ ತಿಳಿಸ್ಕೊಡ್ತೀನಿ. ಪ್ರಶ್ನಾಶಾಸ್ತ್ರ ಎಷ್ಟು ಅಕ್ಯುರೇಸಾಗಿ ಬರುತ್ತೆ ಅನ್ನೋದ್ರ ಬಗ್ಗೆ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಒಬ್ಬರು ಲೇಡಿ ಫೋನ್ ಮಾಡಿದರು. ಅವರಿಗೆ ಮದುವೆಯಾಗಿ 5 ವರ್ಷ ಆದರೂ ಸಹಿತ ಇನ್ನೂ ಮಗು ಆಗಿಲ್ಲ ಅನ್ನೋ ಒಂದು ಪ್ರಶ್ನೆ. 5 ವರ್ಷದಲ್ಲಿ ಒಂದು 2 ಇಯರ್ಸ್ ಅವರು ಸ್ವಲ್ಪ ಗ್ಯಾಪ್ ಇತ್ತು, ಸಮಸ್ಯೆ ಇತ್ತು ಸರ್, ಅದಂತೂ ಚೆನ್ನಾಗೇ ಇದ್ದೀವಿ, ಆದರೂ ಸಹಿತ ಮಗು ಅನ್ನೋ ವಿಚಾರದಲ್ಲಿ ಸಮಸ್ಯೆ ಇದೆ, ಮಗು ಆಗ್ತಾಯಿಲ್ಲ ಅನ್ನೋದೊಂದು ಪ್ರಶ್ನೆ. ಮತ್ತು ಫೈನಾನ್ಸ್ ವಿಚಾರದಲ್ಲಿ ತುಂಬ ಸಮಸ್ಯೆ ಇದೆ ಅವರಿಗೆ. ಅವರು ಅದನ್ನು ಹೇಳಿದ್ರು, ಫೈನಾನ್ಸ್ ವಿಚಾರ ತುಂಬ ಸಮಸ್ಯೆ ಇದೆ ಸರ್, ನಮಗೆ ತುಂಬ ತೊಂದರೆ ಇದೆ, ದುಡ್ಡು ಕಾಸು ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಇದೆ ಸರ್. ಎಲ್ಲ ಥರದ್ದು ಚೆನ್ನಾಗಿ ಓದಿದ್ದೀವಿ, ಎಲ್ಲದನ್ನು ಮಾಡಿದ್ದೀವಿ, ಬಟ್ ಒಂದು ಒಳ್ಳೆ ಕೆಲಸ ಸಿಗ್ತಿಲ್ಲ ಅಥವಾ ಒಂದು ದುಡ್ಡು ಕಾಸಿನ ಸಮಸ್ಯೆಗಳು ಬರ್ತಿದೆ ನಮಗೆ ಅನ್ನೋದು ಒಂದು ಸಮಸ್ಯೆ ಅವರಿಗೆ. ಎರಡು ಸಮಸ್ಯೆಗಳು ಅವರು ಮೇನಾಗಿ ಹೇಳಿದ್ದು. ಇದನ್ನು ನಾವು ಪ್ರಶ್ನಾಶಾಸ್ತ್ರದ ಮೂಲಕ ತಿಳ್ಕೊಳ್ಳೋಣ ಅಂದ್ಬಿಟ್ಟು ಅವರಿಗೆ ಒಂದು ಪ್ರಶ್ನೆ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ KP ಜ್ಯೋತಿಷದ ಪ್ರಕಾರ 1 to 249 ಒಳಗೆ ಒಂದು ನಂಬರ್ ಹೇಳಿ ಅಂತ ಅಂದ್ವಿ. ಅಂದರೆ 1ರಿಂದ 249 ಒಳಗಡೆ ಒಂದು ನಂಬರ್ ಹೇಳಿ ಅಂತ ಅಂದ್ವಿ. ಅವರು ಕೊಟ್ಟಂಥ KP ಪ್ರಶ್ನೆ ಸಂಖ್ಯೆ ಬಂದು 31 ಅಂತ ಅಂದರು. ಅವ್ರನ್ನ ಯಾವ ರೀತಿ ಕೇಳಬೇಕು ಪ್ರಶ್ನೆ ಅದೆಲ್ಲ ನಾವು ಫೋನಲ್ಲಿ ಮಾತಾಡಬೇಕಾದ್ರೆ ಹೇಳ್ತೀವಿ. ಆ ಪ್ರಶ್ನೆನ ತೊಗೊತೀವಿ, ಅದು ನಂಬರನ್ನು ತೊಗೊತೀವಿ ಅವ್ರ ಕಡೆಯಿಂದ. ಆ ನಂಬರನ್ನು ಯಾವ ರೀತಿ ತೊಗೊಬೇಕು ಅನ್ನೋದು ಒಂದು ಪ್ರೊಸೀಜರ್ ಇದೆ. ಆ ನಂತರ ನಂಬರ್ ತೊಗೊಂಡಾದ ನಂತರ ನೋಡಿದ್ವಿ, ಇವ್ರಿಗೇನು ಸಮಸ್ಯೆ ಇದೆ, ಇವ್ರಿಗೆ ಹೇಳಿದಂಥ ಸಮಸ್ಯೆ ಹೌದಾ ಇಲ್ಲ, ನಿಜ ಇದೆಯೋ ಇಲ್ಲ ಅಂತ ತಿಳ್ಕೊಬೇಕು. ಫಸ್ಟ್ ಕ್ರಾಸ್ ಚೆಕಿಂಗ್ ಮಾಡಬೇಕಲ್ಲ. ಗ್ರಹಗತಿಗಳು ತಿಳಿಸ್ಕೊಡ್ತವೆ, 100% ನಿಮಗೆ ತಿಳಿಸ್ಕೊಡ್ತವೆ. ಇದ್ರ ಡೀಟೇಲು ಸಹಿತ ಇಲ್ಲೇ ಇದೆ. ಈ ಕಡೆ ಬೇಸಿಕ್ ಡೀಟೇಲ್ಸ್ ಅಂತ ಹೋದರೆ ಪ್ರಶ್ನಾಶಾಸ್ತ್ರ ಪ್ರಕಾರ ನೀವು ಹಾಕಿ ನೋಡ್ಬೋದು. ನಮ್ಮ ಆ್ಯಪನ್ನು ಯಾರು ಯೂಸ್ ಮಾಡಿದ್ರು ಸಹಿತ ನಿಮಗೆ ಬರುತ್ತೆ. ಇಲ್ಲಿ ಡೇಟ್ ನೋಡ್ಕೊಳ್ಳಿ, ಮತ್ತು ಟೈಮಿಂಗ್ ಸಮಯ ನೋಡ್ಕೊಳ್ಳಿ, ಮತ್ತು ಯಾವ ವಾರ ನೋಡ್ಕೊಳ್ಳಿ, ಪ್ರಶ್ನೆ ಬಂದು ಸ್ಥಳ ಬಂದು ಎಲ್ಲಿದೆ ನೋಡ್ಕೊಳ್ಳಿ, ಇದೆಲ್ಲದು ಇಲ್ಲಿ ಬರುತ್ತೆ. ಆ ಸಮಯಕ್ಕೆ ಕರೆಕ್ಟಾಗಿ ಯಾವ ಲಗ್ನ ಬಿದ್ದಿತ್ತು ಅಂತಂದರೆ ವೃಷಭ ಲಗ್ನ ಬಿದ್ದಿದೆ. ಇಲ್ಲಿ ನೀವು ನೋಡ್ಬೋದು, ವೃಷಭ ಲಗ್ನ ಬಿದ್ದಿದೆ. ಓಕೆ, ಇವಾಗ ಪ್ರಶ್ನೆಗೆ ಹೋಗಬೇಕು ನೋಡಬೇಕು ಅಂತಂದರೆ ನಮ್ಮ KP system ಪ್ರಕಾರ ಕಸ್ಪಲ್ ಲಿಂಕ್ಸ್ ಅಂತ ಇಲ್ಲಿ ಮೇಲ್ಗಡೆ ಪ್ಲೇಸ್ ರೀಡರ್ ಭಾವ ಅಂತ ಇದೆಯಲ್ಲ, ಪಕ್ಕದಲ್ಲಿ ಕಸ್ಪಲ್ ಲಿಂಕ್ಸ್ ಅಂತ ಇದೆಯಲ್ಲ, ಇಲ್ಲಿಗೆ ಹೋಗ್ಬೇಕಾಗತ್ತೆ. ಇಲ್ಲಿ ಬಂದು ನಾವು ಪ್ಲ್ಯಾನೆಟ್ ಲಿಂಕ್ಸ್ ಅಂತ ಬರುತ್ತೆ ಸ್ಟಾರ್ಟಿಂಗು. ಅದನ್ನು ಹಾಗೆ ಮೇಲೆ ಇದು ಮಾಡಿದ್ರೆ ಮೇಲೆ ತೆಗೆದ್ರೆ ಕೆಳಗಡೆ ಭಾವ ಲಿಂಕ್ಸ್ ಅಂತ ಬರುತ್ತೆ. ಈ ಭಾವ ಲಿಂಕ್ಸಿಗೆ ಹೋಗಿ ನಾವು ಪ್ರಶ್ನೆನ ಚೆಕ್ ಮಾಡಬೇಕು. ಅವ್ರ ಪ್ರಶ್ನೆ ಏನು, ಮಗು ಆಗಿಲ್ಲ, 5 ವರ್ಷ ಆದರೂ ಮಗುದು ಸಮಸ್ಯೆ ಇದೆ ಅನ್ನೋದೊಂದು ಪ್ರಶ್ನೆ. ಇವಾಗ ಬೇರೆ ಜ್ಯೋತಿಷಿಗಳು ಆಗಿರ್ಬೋದು ಅಥವಾ ಬೇರೆ ಸಬ್ಜೆಕ್ಟಲ್ಲಾಗಿರ್ಬೋದು, ಅದರಲ್ಲೂ ವೇದಿಕಲ್ಲಾಗಿರ್ಬೋದು, ನಾವೇನು ಮಾಡ್ತೀವಿ, ಪಂಚಮ ಸ್ಥಾನನ ಹೋಗಿ ನೋಡ್ತಾರೆ. ಡೈರೆಕ್ಟ್ ಅವ್ರು ಏನು ಮಾಡ್ತಾರೆ, ಪಂಚಮ ಸ್ಥಾನನ ನೋಡ್ತಾರೆ. ಪಂಚಮ ಸ್ಥಾನ ನೋಡಿ ನಿಮಗೆ ಮಗು ಆಗುತ್ತೋ ಆಗಲ್ವೋ ಅನ್ನೋದು, ಅಥವಾ ಪಂಚಮಾಧಿಪತಿಗೆ ಷಷ್ಠಾಧಿಪತಿ, ಚತುರ್ಥಾಧಿಪತಿ ಅಥವಾ ಅಷ್ಟಮಾಧಿಪತಿ ಅಥವಾ ವ್ಯಾಧಿಪತಿ ಸಂಬಂಧ ಏನಾದ್ರು ಇದೆಯಾ ಅಂತ ನೋಡಿ ಅವರು ನಿಮಗೆ ಫಲನ ಹೇಳ್ತಾರೆ. ಅದು ಪಾಪಗ್ರಹಗಳ ಮಿಲನ ಏನಾದ್ರು ಇದೆಯಾ, ದೃಷ್ಟಿ ಇದೆಯಾ, ಇವೆಲ್ಲದೂ ಸಹಿತ ವೇದಿಕ ಪ್ರಕಾರ ನೋಡ್ತಾರೆ. KPಲಿ ನೀವು ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಂಡು ನೋಡೋ ಅವಶ್ಯಕತೆ ಇಲ್ಲ. ನಿಮಗಿಲ್ಲಿ ಡೈರೆಕ್ಟಾಗಿ ನಿಮಗೆ ಕಾಂಬಿನೇಷನ್ ಎಲ್ಲ ಕೊಟ್ಬಿಡ್ತೀವಿ, ಕಾಂಬಿನೇಷನ್ ಬರುತ್ತೆ, ಸಪ್ಲೈ ಲೆವೆಲ್ ತೊಗೊಂಡಿರುತ್ತೆ ಇದೆಲ್ಲ ಕಾಂಬಿನೇಷನ್ನು. ಕಾಂಬಿನೇಷನ್ ಪ್ರಕಾರ ನೀವು ನೋಡಿ ನೀವು ಈಸಿಯಾಗಿ ಇನ್ನೊಬ್ಬರಿಗೆ ಫಲನ ಹೇಳ್ಬೋದು. ಇಲ್ಲಿ ನೋಡಬೇಕಾಗಿ ಫಸ್ಟ್ನೇದಾಗಿ ಅವರು ವೇದಿಕೆಯಲ್ಲಿ 5 ಭಾವ ನೋಡ್ತಾರೆ. ಅದೇ KPಲಿ ಏನು ಮಾಡ್ತೀವಿ ಅಂದರೆ, KPಲಿ ಕೆಲವೊಂದು ರೂಲ್ ಇದ್ದಾವೆ. ಆ ರೂಲ್ ಪ್ರಕಾರನೇ ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಹೇಗೆ ಬೇಕೋ ಹಾಗೆ ನೋಡೋಂಗಿಲ್ಲ ಇಲ್ಲ, ಆ ರೂಲನ್ನು ಮೇಂಟೈನ್ ಮಾಡಲೇಬೇಕು. ಪ್ರತಿಯೊಂದು ಒಂದು ವಿಷಯದಲ್ಲೂ ರೂಲ್ ಅನ್ನೋದು ಇರುತ್ತೆ. ಇದನ್ನು ಈ ಥರ ಮಾಡಬೇಕು, ಈ ರೀತಿ ಮಾಡಬೇಕು, ಸ್ಟೆಪ್ ಬೈ ಸ್ಟೆಪ್ ಈ ಥರ ಹೋಗ್ಬೇಕಂತ ಇರುತ್ತೆ. ಆ ರೂಲನ್ನು ಫಾಲೋ ಮಾಡಬೇಕಾಗತ್ತೆ. ಇವಾಗ ಇಲ್ಲಿ ನೋಡ್ಬೋದು, ಮೊದಲನೇದಾಗಿ KP rule ಪ್ರಕಾರ, KP ಜ್ಯೋತಿಷದ ಪ್ರಕಾರ, KP astrology ಪ್ರಕಾರ, KP ಪ್ರಶ್ನಾ ಸಂಖ್ಯಾ ಜ್ಯೋತಿಷದ ಪ್ರಕಾರ ಬಂದು ನೀವೇನು ಮಾಡಬೇಕು, ಫಸ್ಟು ಲಗ್ನ ಭಾವನ ಚೆಕ್ ಮಾಡಬೇಕು. ಲಗ್ನ ಭಾವ ವೆರಿ ವೆರಿ ಇಂಪಾರ್ಟೆಂಟ್. ವ್ಯಕ್ತಿ ಸ್ಟ್ರಾಂಗ್ ಇದನ್ನು, ವೀಕ್ ಇದನ್ನು, ಅವನಿಗೆ ಇದು ಫಲ ನೆರವೇರುತ್ತಾ ನೆರವೇರಲ್ಲ, ಮಗು ಆಗುತ್ತೋ ಆಗಲ್ವೋ ಅನ್ನೋದು ತಿಳ್ಕೊಬೇಕಂದ್ರೆ ಫಸ್ಟು ಲಗ್ನ ಭಾವನ ಚೆಕ್ ಮಾಡಬೇಕು. ಆ ನಂತರ ನಾವು ಪಂಚ ಭಾವನ ಹೋಗ್ಬೇಕಾದ್ರೆ ಐದನೇ ಭಾವಕ್ಕೆ ಚೆಕ್ ಮಾಡಬೇಕಾಗುತ್ತೆ. ಐದನೇ ಭಾವ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಮಗು ಅನ್ನೋ ವಿಚಾರಕ್ಕೆ ಅಂತ ಚೆಕ್ ಮಾಡಬೇಕಾಗತ್ತೆ. ಇಲ್ಲಿ ಲಗ್ನನೇ ವೀಕ್ ಇದೆ. ಲಗ್ನನೇ ವೀಕ್ ಇರೋದ್ರಿಂದ ಸಮಸ್ಯೆ. ಲಗ್ನ ಹೇಗೆ ವೀಕ್ ಆಯಿತು ಅಂತಂದರೆ, ಈ ಎಫೆಕ್ಟಿವ್ ಲಿಂಕ್ಸಲ್ಲಿ ಕಲರ್ ಚೇಂಜ್ ಮಾಡಿ ತೋರಿಸ್ತೀನಿ ನೋಡಿ. ಈ ಎಫೆಕ್ಟಿವ್ ಲಿಂಕ್ಸಲ್ಲಿ 2, 6, 8, 12 ಕನೆಕ್ಟಿವಿಟಿ ಇದೆ. ಈ ಥರ 8 ಮತ್ತು 12 ಭಾವಗಳು ಕನೆಕ್ಟಿವಿಟಿ ಇದ್ದಾಗ ಅವರಿಗೆ ಸಮಸ್ಯೆ ಇರುತ್ತೆ ಅಂತ ಅರ್ಥ ಮಾಡ್ಬೋದು. ಲಗ್ನಕ್ಕೆ ಸಮಸ್ಯೆ ಇದೆ, ತೊಂದರೆ ಇದೆ. ಅದು ಆರೋಗ್ಯ ವಿಚಾರದಲ್ಲಾಗಿರ್ಬೋದು, ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಅವರಿಗೆ ಸಮಸ್ಯೆ ಇರುತ್ತೆ. ನಂತರ ಆ ಮಗು ವಿಚಾರ ನೆರವೇರುತ್ತೆ ಅಂತ ಕೇಳಿದ್ರು ಲಗ್ನ ಭಾವ ಪ್ರೆಷರ್ ಕೊಟ್ಟಿಲ್ಲ ಅಂದರೆ ನೆರವೇರಲ್ಲ ಅಂತ ಅರ್ಥ ಫಸ್ಟು. ನೆಕ್ಸ್ಟು ಪಂಚಮ ಸ್ಥಾನ ನಾವು ನೋಡಬೇಕಾಗತ್ತೆ. ಪಂಚಮ ಸ್ಥಾನನ ನೋಡಿದಾಗಲೂ ಸಹಿತ ಪಂಚಮದಲ್ಲೂ ಸಹಿತ ಅವರಿಗೆ ಎರಡನೇ ಭಾವ, ಆರನೇ ಭಾವ, 8 ಮತ್ತು 12ನೇ ಭಾವ ಕನೆಕ್ಟಿವಿಟಿ ಇರೋದ್ರಿಂದ ಏನಾಗುತ್ತೆ, ಮಗು ಅನ್ನೋ ವಿಚಾರದಲ್ಲಿ ಅವರಿಗೆ ಸಮಸ್ಯೆಗಳು ಬರುತ್ತೆ ಅಂತ ನಾವು ಹೇಳ್ಬೋದು. ಅಂದರೆ ಐದನೇ ಭಾವದಲ್ಲಿರುವಂಥ ಕಾರಕಗಳೆಲ್ಲ ಹಾಳಾಗ್ತವೆ. ಇವಾಗ ಮಗು ಸಂತಾನ ವಿಚಾರ ಆಗಿರ್ಬೋದು, ಅವ್ರದ್ದು ರೊಮ್ಯಾನ್ಸ್ ಆಗಿರ್ಬೋದು, ಅವ್ರ ದೈಹಿಕ ಸಂಪರ್ಕ ಆಗಿರ್ಬೋದು, ಅವರ ಒಂದು ಖುಷಿ ವಿಚಾರಗಳಾಗಿರ್ಬೋದು, ಎಂಜಾಯ್ಮೆಂಟ್ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಈ ವಿಚಾರಗಳೆಲ್ಲ ಅವ್ರಿಗೆ ಸಮಸ್ಯೆ ಇರುತ್ತೆ. ಅವ್ರಿಗೂ ಸಹಿತ ಅದೇ ರೀತಿಯೇ ಸಮಸ್ಯೆ ಇದೆ, ತೊಂದರೆ ಇದೆ. ನೆಕ್ಸ್ಟ್ ಏನು ಮಾಡ್ತೀವಿ, ಇದನ್ನು ನೋಡಿದ್ವಿ, ಲಗ್ನ ಭಾವನೂ ಇಲ್ಲ, ಚೆನ್ನಾಗಿಲ್ಲ, ಇವರಿಗೆ ಮಗು ಆಗಲ್ಲ ಅದು ತಿಳಿಸ್ತಿದೆ. ಮಗು ಆದ್ರೂ ಅದು ಏನಾದ್ರು ಒಂದು ಸಮಸ್ಯೆಗಳು ಬರುತ್ತೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಅಥವಾ ಆ ಟೈಮ್ ಕರೆಕ್ಟಾಗಿ ಇವರಿಗೆ ಕನ್ವಿನ್ಸ್ ಆದ್ರೂ ಏನಾದ್ರು ಒಂದು ಸಮಸ್ಯೆಗಳು ಬರ್ತಾ ಹೋಗುತ್ತೆ ಆ ಟೈಮ್ ಕರೆಕ್ಟಾಗಿಯೇ. ನೆಕ್ಸ್ಟ್ ಏನು ಮಾಡ್ತೀವಿ, ಕಾರಕ ಗ್ರಹನ ನೋಡ್ತೀವಿ. ಸಂತಾನ ಕಾರಕ ಗ್ರಹ ಯಾರು ಅಂತಂದರೆ, ಸಂತಾನ ಕಾರಕ ಗ್ರಹ ಬಂದು ಗುರು.
ಹೌದು ತಾನೇ? ಗುರುನ ಚೆಕ್ ಮಾಡ್ತೀವಿ. ಗುರು ನೋಡಿದ್ರೆ ಇಲ್ಲಿ 6, 8, 12 ಕನೆಕ್ಟಿವಿಟಿ ಇದೆ. ಗುರು ಇವರ ಜಾತಕದಲ್ಲಿ ಚೆನ್ನಾಗಿಲ್ಲ. ಲಗ್ನ ಭಾವಕ್ಕೂ ಸಹಿತ ಅವರೇ ಕನೆಕ್ಟಿವಿಟಿ ಇದ್ದಾರೆ. ಲಗ್ನಕ್ಕೂ ಮತ್ತು ಪಂಚಮಕ್ಕೂ ಸಹಿತ ಅಲ್ಲಿ ಗುರು ಕನೆಕ್ಟಿವಿಟಿ ಆಗಿರೋದ್ರಿಂದ ಸಹಿತ ಇವರಿಗೆ ಸಮಸ್ಯೆ ಇದೆ. ಇಲ್ಲಿ ನೋಡ್ಬೋದು, ಗುರುಯಿಂದನೇ ಇವರಿಗೆ ಎಫೆಕ್ಟ್ ಲಿಂಕ್ಸಲ್ಲಿ 2, 6, 8, 12 ಕನೆಕ್ಟಿವಿಟಿ ಬಂದಿದೆ. ಈ ರೀತಿ ಬಂದಾಗ ಸಮಸ್ಯೆ. ಕಾರಕ ಗ್ರಹ ಗುರುನೇ ಕೆಟ್ಟದಾಗಲೂ ಸಹಿತ ನಮಗೆ ಸಮಸ್ಯೆ ಆಗುತ್ತೆ. ಅಂದರೆ ಗುರು ಬಂದು ಸಂತಾನ ಕಾರಕ, ಫೈನಾನ್ಸಿಗೆ ಕಾರಕ, ಹಣಕಾಸಿಗೆ ಸಮಸ್ಯೆ ಕಾರಕ ಮತ್ತು ಫೈನಾನ್ಸಿಗೆ ಕಾರಕ ಗುರುಗ್ರಹ. ಗುರುನೇ ಚೆನ್ನಾಗಿಲ್ಲ ಅಂತಂದರೆ ಮಗು ಎಲ್ಲಿಂದ ಆಗುತ್ತೆ? ಅವರಿಗೆ ಮಗು ವಿಚಾರದಲ್ಲೇ ಸಮಸ್ಯೆ, ತೊಂದರೆಗಳು, ಫೈನಾನ್ಸ್ ವಿಚಾರದಲ್ಲೇ ಸಮಸ್ಯೆ, ತೊಂದರೆಗಳು ಈ ರೀತಿ ಕಾಡ್ತಿದೆ ಅಂದರೆ ಅದಕ್ಕೆ ಕಾರಕ ಗ್ರಹ ಬಂದು ಗುರು. ಮತ್ತು ನೆಕ್ಸ್ಟ್ ಸ್ಟೆಪ್ಪು ನಾವೇನು ಮಾಡ್ತೀವಿ ಅಂದರೆ ದಶಾಗೆ ಹೋಗ್ಬೇಕಾಗತ್ತೆ. ದಶಾದಲ್ಲಿ ಬಂದು ನಾವಿಲ್ಲಿ ಲಗ್ನದ ಇಲ್ಲಿ ಚಂದ್ರ ದಶ ತೋರಿಸ್ತಿರೋದನ್ನು ಚೇಂಜ್ ಮಾಡ್ಕೊಬೇಕು, ಲಗ್ನ ದಶನ ತೊಗೊಬೇಕಾಗತ್ತೆ. ನಾವು ತೊಗೊತಿರೋದು ಪ್ರಶ್ನೆ ಆಗಿರೋದ್ರಿಂದ ಆ ಪ್ರಶ್ನೆಗೆ ಯಾವ ಲಗ್ನದಲ್ಲಿ ಬಿದ್ದಿರುತ್ತೆ ನೋಡ್ಕೊಂಡು ಆ ಲಗ್ನ ದಶದಿಂದನೇ ನಾವು ಒಂದು ಜಾತಕನ ಅನಲೈಸ್ ಮಾಡಬೇಕಾಗತ್ತೆ. ಇಲ್ಲಿ ಚಂದ್ರ ದಶ ವರ್ಕ್ ಮಾಡಲ್ಲ. ಇಲ್ಲಿ ಇವಾಗ ಇವರಿಗೆ ಬಂದು ಲಗ್ನ ದಶೆ ಬಂದು ಇವಾಗ ಚಂದ್ರ ದಶೆ ಬಂದಿದೆ. ಚಂದ್ರನಲ್ಲಿ ರಾಹು ಭುಕ್ತಿ ಬಂದಿದೆ. ಡಿಸೆಂಬರ್ 30, 2023ರಿಂದ 2025 ಜನವರಿ ಗಂಟನೂ ಇದೆ. ಅದು ಹೆಚ್ಚು ಕಮ್ಮಿ ಒಂದು ವರ್ಷ ಒಂದು ತಿಂಗಳವರೆಗೂ ಸಹಿತ ಇವರಿಗೆ ರಾಹು ಇದೆ. ಆ ನಂತರ ಗುರು ಬರ್ತಾರೆ. ಇಲ್ಲಿ ರಾಹು ಕಾಂಬಿನೇಷನು ನಾವು ನೋಡಿದಾಗ ಪ್ಲ್ಯಾನೆಟ್ ಲಿಂಕ್ಸ್ಗೆ ಬರ್ತೀವಿ. ಪ್ಲ್ಯಾನೆಟ್ ಲಿಂಕ್ಸಿಗೆ ಬಂದು ರಾಹು ಕಾಂಬಿನೇಷನ್ ಯಾವ ರೀತಿ ಇದೆ ಅಂತ ನೋಡಬೇಕಾಗತ್ತೆ. ರಾಹು ಕಾಂಬಿನೇಷನ್ ನೋಡಿದ್ರು ಸಹಿತ 2, 6, 8, 12 ಕನೆಕ್ಟಿವಿಟಿನೇ ಇದೆ. ಏನಾಯಿತು ಇವರಿಗೆ? ಫೈನಲಿ ಇವರಿಗೆ ಆಗಲ್ಲ ಅಂತ ತಿಳಿಸ್ಕೊಡ್ತಿದೆ. ಎಲ್ಲಿವರೆಗೂ? 2025 ಜನವರಿ ಗಂಟನೂ ಸಹಿತ ಇವರಿಗೆ ಆಗಲ್ಲ. ಆ ನಂತರ ಇವರಿಗೆ ಗುರು ದಶೆ ಬರುತ್ತೆ. ಈ ಗುರು ದಶೆ ಬರೋದ್ರಿಂದ ಆವಾಗ ಇವರಿಗೆ ಮಗು ಆಗುವಂಥ ಸಾಧ್ಯತೆ ಇದೆ. ಇಲ್ಲಿ ಗುರು ಕೆಟ್ಟಿರ್ಬೋದು, ಕೂತಿರೋಂಥ ನಕ್ಷತ್ರ ಸಬ್ಲಾಡ್ ಮತ್ತು ಎಫೆಕ್ಟ್ ಲಿಂಕ್ಸಿಂದ ಇವರಿಗೆ ಬೆನಿಫಿಟ್ ಇದೆ ಅಂತ ಅರ್ಥ ಮಾಡ್ಕೊಬೇಕು. ಈ 3, 5, 9, 11 ಕನೆಕ್ಟಿವಿಟಿ ಇರೋದ್ರಿಂದ, ಈ ಭಾವಗಳು ಕನೆಕ್ಟಿವಿಟಿ ಇರೋದ್ರಿಂದ ಮಗು ನಿಮಗೆ ಆ ಟೈಮಲ್ಲಿ ಆಗುತ್ತೆ, ಬಟ್ ಈ ಟೈಮಲ್ಲಿ ಕಷ್ಟ ಇದೆ ಅಂತ ಅವರಿಗೆ ಹೇಳಿ ಕಳಿಸ್ಬೇಕಾಗತ್ತೆ. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನ ನಾವು ಕೊಡಬೇಕಾಗತ್ತೆ. ಇವರಿಗೆ ಗುರುಗ್ರಹ ಕೆಟ್ಟಿರೋದ್ರಿಂದ ಗುರುವಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ನಾವು ಸಜೆಷನ್ ಮಾಡ್ತೀವಿ. ಮತ್ತು ಮಗು ವಿಚಾರಕ್ಕೆ ಅವರಿಗೆ ಏನು ಸಮಸ್ಯೆ ಆಗಿದೆ ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರ ಆಗಿರ್ಬೋದು, ತಂತ್ರ ಆಗಿರ್ಬೋದು, ಯಾವ ದೈವ ಆಗಿರ್ಬೋದು, ಅದ್ರ ಬಗ್ಗೆ ನಾವು ಅವ್ರಿಗೆ ತಿಳಿಸ್ಕೊಟ್ಟು ಅದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಸ್ಟೆಪ್ ಆ್ಯಂಡ್ ಸ್ಟೆಪ್ಪು ನಾವು ಆಮೇಲೆ ತಿಳಿಸ್ಕೊಡ್ತೀವಿ. ಕನ್ಸಲ್ಟೇಷನ್ ತೊಗೊಂಡವರಿಗೆ ನಾವು ಇದನ್ನೆಲ್ಲ ಹೇಳ್ಕೊಡ್ತೀವಿ. ಅಥವಾ ಕ್ಲಾಸಿಗೆ ಯಾರೆಲ್ಲ ಜಾಯ್ನ್ ಆಗ್ತೀರಾ, ಪ್ರತಿ ತಿಂಗಳು KP ಜ್ಯೋತಿಷ್ಯ ತರಗತಿಗಳು ಇರ್ತವೆ. KP ಜ್ಯೋತಿಷ್ಯ ತರಗತಿಗೆ ನೀವು ಯಾರೆಲ್ಲ ಜಾಯ್ನ್ ಆಗ್ತೀರಾ ಅವ್ರಿಗೂ ಸಹಿತ ಇದ್ರ ಬಗ್ಗೆ ಎಲ್ಲ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ. ಪ್ರತಿಯೊಂದನ್ನು ನಾವು ಯೂಟ್ಯೂಬಲ್ಲಿ ಹೇಳೋಕ್ಕಾಗೋದಿರಲ್ಲ. ಹಾಗಾಗಿ ನೀವು ಗುರುಮುಖದಿಂದ ಕಲಿಯೋಂಥದ್ದು ಇರುತ್ತೆ ಅಥವಾ ನಮ್ಮಿಂದ ಒಂದು ಕಲಿಯೋದಂಥದ್ದು ಇರುತ್ತೆ. ಅದನ್ನು ನೀವು ಕಲ್ತ್ಕೊಂಡು ಅಪ್ಲೈ ಮಾಡಿದಾಗ ನಿಮಗೆ ಅದು ವರ್ಕ್ ಆಗುತ್ತೆ.
ಆಯಿತಾ? ಇಷ್ಟು ಒಂದು ಪ್ರಶ್ನಾಶಾಸ್ತ್ರ ಎಷ್ಟು ಮಟ್ಟಿಗೆ ಅಕ್ಯುರೇಸಾಗಿ ಬಂದಿದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಕರೆಕ್ಟಾಗಿ ಅವ್ರು ಕೇಳೋಂಥ ಪ್ರಶ್ನೆಗೂ ಇಲ್ಲಿ ಬಂದಿರೋಂಥ ಉತ್ತರಕ್ಕೂ ಕರೆಕ್ಟಾಗಿದೆ. ನೀವೇ ನೋಡ್ತಿದ್ದೀರಾ. ಅಲ್ಲಿ ಗುರುನೇ ಕಾರಕ ಎಲ್ಲದಕ್ಕೂ, ಸಂತಾನಕ್ಕೂ ಗುರುನೇ ಕಾರಕ, ಫೈನಾನ್ಸಿಗೆ ಗುರು ಕಾರಕ. ಗುರು ಕೆಟ್ಟಿದ್ದಾನೆ, ಲಗ್ನ ಭಾವನೂ ಕೆಟ್ಟಿದ್ದೆ. ಲಗ್ನ ಭಾವ ಕೆಟ್ಟಿದ್ದ ಏನಾಯಿತು ಅಂದರೆ ವ್ಯಕ್ತಿಯಲ್ಲೇ ಏನೋ ಬಾಡಿಲೇನೋ ಸಮಸ್ಯೆ ಇದೆ ಅಂತ ಒಂದು ಅರ್ಥ ಮಾಡ್ಕೊಬೇಕು. ಆಯಿತಾ? ಅವ್ರಿಗೂ ಒಂದು ಸಮಸ್ಯೆ ಇದೆ, ಆ ಮಂತ್ಲಿ ಪೀರಿಯಡ್ಸ್ ಒಂದು ಟೈಮಲ್ಲಿ ಅವ್ರಿಗೂ ಒಂದು ಸ್ವಲ್ಪ ಸಮಸ್ಯೆ ಇದೆ, ಅದು ತೊಂದರೆನೂ ಇದೆ ಅವರಿಗೆ. ಮತ್ತು ಪಂಚಮ ಭಾವನೂ ಕೆಟ್ಟಿದೆ, ನೋಡ್ಕೊಬೋದು. ಮತ್ತು ಬೇರೆ ಬೇರೆ ವಿಚಾರನೂ ಹೇಳ್ಬೋದು ಅಂತಂದರೆ ಬೇರೆ ಬೇರೆ ವಿಚಾರನೂ ಹೇಳ್ಬೋದು. ಇದೆಲ್ಲ ನೀವು ಕ್ಲಾಸಿಗೆ ಬಂದಾಗ ನಾನು ಹೇಳ್ಕೊಡ್ತೀನಿ, ಯಾವ ರೀತಿ ನೋಡಬೇಕು, ಅದನ್ನು ಯಾವ ರೀತಿ ತೊಗೊಬೇಕು ಅನ್ನೋದೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟು ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.